ಇಂಗ್ಲೆಂಡ್ಗೆ ಹೋಗೋ ಮುನ್ನ ಪಾರ್ಲಿಮೆಂಟ್ನಲ್ಲಿ ಟೀ ಕುಡಿದಿದ್ದೆ. ವಿತ್ತ ಸಚಿವ ಜೇಟ್ಲಿಗೆ ಹೇಳಿಯೇ ವಿಮಾನ ನಿಲ್ದಾಣಕ್ಕೆ ಹೋಗಿದ್ದೆ. ಬ್ಯಾಂಕುಗಳಿಗೆ ವಂಚಿಸಿದ ಆರೋಪ ಎದುರಿಸುತ್ತಿರುವ ಉದ್ಯಮಿ VIJAY MALLYA ಮತ್ತೊಂದು ಸ್ಫೋಟಕ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ. ಬಂಧನ ಭೀತಿಯಿಂದಲೇ ದೇಶದಿಂದ ಪರಾರಿಯಾದ್ರು ಅನ್ನೋ ಮಾತುಗಳಿಗೆ ಪ್ರತಿಕ್ರಿಯಿಸಿರೋ ಮಲ್ಯ, ನಾನು ಕಳ್ಳನಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಹಾಗಂತ 2015ರಲ್ಲಿ ಭಾರತದಿಂದ ಇಂಗ್ಲೆಂಡ್ ಬಂದಿದ್ದು ನಿಜ. ಹಾಗಂತ ನನಗೇನು ಪರಾರಿಯಾಗುವ ಉದ್ದೇಶವಿರಲಿಲ್ಲ. ಇಂಗ್ಲೆಂಡ್ಗೆ ಹೊರಡುವ ಮುನ್ನ ನಾನು ದೆಹಲಿಯ ಸಂಸತ್ ಭವನಕ್ಕೆ ಭೇಟಿಯನ್ನ ನೀಡಿದ್ದೆ. ಅಂದಿನ ವಿತ್ತ ಸಚಿವ ಅರುಣ್ ಜೇಟ್ಲಿಯವರನ್ನ ಭೇಟಿ ಮಾಡಿ ಸಮಾಲೋಚಿಸಿದ್ದೆ. ಜಿನೇವಾದಲ್ಲಿ ಒಂದು ಸಮ್ಮೇಳನವಿದೆ, ಅಲ್ಲಿಗೆ ಹೋಗಿ ಇಂಗ್ಲೆಂಡ್ಗೆ ಹೋಗ್ತೀನಿ ಅಂತ ಅವರೊಟ್ಟಿಗೆ ಟೀ ಕುಡಿಯುತ್ತಲೇ ಚರ್ಚಿಸಿದ್ದೆ. ನಾನೆಂದೂ ದೇಶ ಬಿಟ್ಟು ಪರಾರಿಯಾಗಿ ತಲೆಮರೆಸಿಕೊಳ್ಳಬೇಕು ಅಂದುಕೊಂಡಿರಲಿಲ್ಲ. ದೇಶವಾಸಿಗಳಿಗೆ ಜೇಟ್ಲಿ ಸುಳ್ಳು ಹೇಳಿದ್ಯಾಕೆ? ಪಾಸ್ಪೋರ್ಟ್ ಇಲ್ಲದೆ ಭಾರತಕ್ಕೆ ಹೇಗೆ ಬರಲಿ? ಅವತ್ತು ವಿತ್ತ ಸಚಿವ ಜೇಟ್ಲಿಯವರ ಪಾರ್ಲಿಮೆಂಟ್ ಕಚೇರಿಯಲ್ಲಿ ಕುಳಿತು ನಾನು ಚಹಾ ಕುಡಿದಿದ್ದೆ. ಆದರೆ ನಾನು ಇಂಗ್ಲೆಂಡ್ ಹೋಗ್ತಿದ್ದಂತೆ ದೇಶದೆಲ್ಲೆಡೆ ನಾನು ಪರಾರಿಯಾಗಿದ್ದೇನೆ ಅನ್ನೋ ಸುದ್ದಿ ಹರಡಿಸಲಾಯಿತು. ಈ ವೇಳೆ ಜೇಟ್ಲಿ ಕೂಡ ನಮ್ಮಿಬ್ಬರ ಭೇಟಿಯನ್ನ ಅಲ್ಲಗಳೆದಿದ್ರು. ನನ್ನನ್ನ ಕಳ್ಳನಂತೆ ಬಿಂಬಿಸಿದ್ರು. ಆದರೆ ನನ್ನ ಅದೃಷ್ಟಕ್ಕೆ ಕಾಂಗ್ರೆಸ್ ಸಂಸದರೊಬ್ಬರು ನಮ್ಮಿಬ್ಬರ ಭೇಟಿಯನ್ನ ಗಮನಿಸಿದ್ರು. ಹೀಗಾಗಿ ಆ ವ್ಯಕ್ತಿ ಮಾಧ್ಯಮಗಳ ಮುಂದೆ ನನ್ನ ಜೇಟ್ಲಿ ಭೇಟಿಯನ್ನ ಸಾಕ್ಷೀಕರಿಸಿದ್ರು. ಆ ಬಳಿಕವೂ ಜೇಟ್ಲಿ ಹಾಗೆ ಸಂಸತ್ ಭವನದಲ್ಲಿ ಹಾದು ಹೋಗುವಾಗ ಎದುರಾಗಿದ್ರು ಅಂತ ದಿಕ್ಕು ತಪ್ಪಿಸಿದ್ರು ಅಂತ ಮಲ್ಯ ಆರೋಪಿಸಿದ್ದಾರೆ. ಇನ್ನು ನಾನು ಭಾರತಕ್ಕೆ ಬರಬಾರ್ದು ಅಂತೇನಿಲ್ಲ, ಆದ್ರೆ ನನ್ನ ಪಾಸ್ಪೋರ್ಟ್ ಅನ್ನೇ ರದ್ದು ಮಾಡಿದ್ದೀರಿ, ನಾನು ಹೇಗೆ ತಾನೇ ಬರಲಿ ಅಂತಲೂ ಪ್ರಶ್ನಿಸಿದ್ದಾರೆ. 5,000 ಕೋಟಿ ವಾಪಸ್ ಆಫರ್ ತಿರಸ್ಕಾರ, ನನ್ನ ಪರ ಕಿರಣ್ ಮಜುಂದಾರ್ ಬ್ಯಾಟಿಂಗ್. ಬ್ಯಾಂಕುಗಳಿಂದ ಪಡೆದಿದ್ದ ಸಾಲವನ್ನೆಲ್ಲ ನಾನು KINGFISHER ಏರ್ವೇಸ್ನಲ್ಲಿ ತೊಡಗಿಸಿದೆ. ನನ್ನ ಬೆವರಿನ ಶ್ರಮದ 3,000 ಕೋಟಿಯನ್ನ ಹೂಡಿಕೆ ಮಾಡಿ ಕೈಸುಟ್ಟುಕೊಂಡಿದ್ದೆ. ಹಾಗಂತ ನಾನು ನಿನಗೆ ನೀಡಿದ ಬ್ಯಾಂಕುಗಳ 5,000 ಕೋಟಿ ಸಾಲವನ್ನ ತೀರಿಸ್ತೇನೆ ಅಂತ ಬ್ಯಾಂಕ್ಗಳಿಗೆ ಹೇಳಿದ್ದೆ. ಆದರೆ ನನ್ನ ಆಸ್ತಿ ಮೇಲೆ ಕಣ್ಣಿಟ್ಟು ಕುಳಿತಿದ್ದ ಬ್ಯಾಂಕ್ಗಳು ಆ ಆಫರನ್ನ ನಿರಾಕರಿಸಿದ್ವು. ಹಾಗಂತ ಇವತ್ತಿನವರೆಗೂ ಆ 5,000 ಕೋಟಿ ಸಾಲಕ್ಕೆ ಬ್ಯಾಂಕ್ಗಳು 14,000 ಕೋಟಿಯನ್ನ ನನ್ನ ಆಸ್ತಿ, ಷೇರು, ಯುಬಿಯ ಬ್ರ್ಯಾಂಡ್ ಮೌಲ್ಯಗಳಿಂದ ಕ್ರೋಢೀಕರಿಸಿ ವಾಪಸ್ ಪಡೆದಿವೆಯಲ್ಲ, ಹಾಗಿದ್ದ ಮೇಲೆ ನಾನು ಹೇಗೆ ಕಳ್ಳನಾಗ್ತೀನಿ ಅಂತಲೂ ಮಲ್ಯ ಪ್ರಶ್ನಿಸಿದ್ದಾರೆ. ನನ್ನ ಉದ್ಯಮ ಜಗತ್ತಿನ ಶ್ರಮವನ್ನ ಸಹೋದರಿ ಸಮಾನರಾದ ಕಿರಣ್ ಮಜುಂದಾರ್ ಕೂಡ ಮೆಚ್ಚಿದ್ರು. ನಾನು ಮೋಸ ಮಾಡಿ ಹೋಗಿದ್ದೇನೆ ಎಂದಾಗ ಅವನ ಶ್ರಮದ ಹಣವನ್ನೆಲ್ಲ ಕಳೆದುಕೊಂಡವನು ಹೇಗೆ ವಂಚಕನಾಗ್ತಾನೆ ಅಂತಲೂ ಕಿರಣ್ ಪ್ರಶ್ನಿಸಿದ್ದನ್ನ ಮಲ್ಯ ಉಲ್ಲೇಖಿಸಿದ್ದಾರೆ.
KINGFISHER ಸಿಬ್ಬಂದಿಗೆ ಕ್ಷಮೆಯಾಚಿಸಿರುವ ಮಲ್ಯ, ಸಿಬ್ಬಂದಿಗೆ ಸಂಬಳ ನೀಡಲು ಬ್ಯಾಂಕ್ಗಳು ಬಿಡಲಿಲ್ಲ. ತಮ್ಮ ಕನಸಿನ ಕೂಸು KINGFISHER ಏರ್ಲೈನ್ಸ್ ದೊಡ್ಡ ಮಟ್ಟದಲ್ಲಿ ನಷ್ಟ ತಂದಿದ್ದನ್ನ ಮಲ್ಯ ಒಪ್ಪಿಕೊಂಡಿದ್ದಾರೆ. ಹಾಗಂತ ನನಗೆ ನನ್ನ ಸಂಸ್ಥೆ ಉಳಿಸಿಕೊಳ್ಳಲು ಇದ್ದ ಎಲ್ಲಾ ಮಾರ್ಗಗಳನ್ನ ಬ್ಯಾಂಕ್ಗಳು ಬಂದ್ ಮಾಡಿದ್ದವು. ಸಂಸ್ಥೆ ಖಾತೆಯಲ್ಲಿದ್ದ 260 ಕೋಟಿ ಹಣದಲ್ಲಿ ಸಿಬ್ಬಂದಿ ಸಂಬಳ ಕ್ಲಿಯರ್ ಮಾಡಲು ನಿರ್ಧರಿಸಿದೆ. ಆದರೆ ಬ್ಯಾಂಕುಗಳು ಇದಕ್ಕೆ ಅಡ್ಡಗಾಲು ಹಾಕಿ ಕರ್ನಾಟಕ ಹೈಕೋರ್ಟ್ ಮೂಲಕ ಸ್ಟೇಯನ್ನ ತಂದುಬಿಟ್ವು. ಅಂದು ನನ್ನಿಂದಾಗಿ ಒಂದು ಕುಟುಂಬ ಆತ್ಮಹತ್ಯೆಗೆ ಶರಣಾಯಿತು. ಸಿಬ್ಬಂದಿ ಎದುರಿಸಿದ ಸಮಸ್ಯೆಗಳಿಗೆ ಕ್ಷಮೆಯಾಚಿಸುತ್ತೇನೆ ಎಂದಿದ್ದಾರೆ Mallya. Special desk, Karnataka news beat, Bengaluru.